NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದ್, 20 ಲಕ್ಷ ಕಾರ್ಮಿಕರು ಬೀದಿಗೆ ಬೀಳುವಂತಹ ಆತಂಕ. 1500 ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಬೆಂಗಳೂರಿಗೆ, 3000 ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಕಾರ್ಯವನ್ನ ನಿರ್ವಹಿಸ್ತಾ ಇರುವಂಥದ್ದು. ಇದರಿಂದಾಗಿ ಸುಮಾರು 20 ಲಕ್ಷ ಕಾರ್ಮಿಕರು ತಮ್ಮ ಜೀವನವನ್ನ ಕಂಡುಕೊಂಡಿದ್ದಾರೆ. ಲಕ್ಷಾಂತರ ಕುಟುಂಬಗಳು ಜೀವನವನ್ನ ನಡೆಸ್ತಾ ಇರುವಂಥದ್ದೇ ಇಂತಹ ಒಂದು ಗಾರ್ಮೆಂಟ್ಸ್ಗಳ ಮೂಲಕವಾಗಿ. ಆದರೆ ಇದೀಗ ದಿಢೀರಾಗಿ ಆಘಾತಕಾರಿ ಸುದ್ದಿಯೊಂದು ಹೊರಗಡೆ ಬಿದ್ದಿದೆ. ಹೀಗಿದ್ದಾಗಲೇ ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದಾಗತ್ತೆ ಅನ್ನುವಂಥ ವಿಚಾರ. ಇದರಿಂದಾಗಿ ಸುಮಾರು 20 ಲಕ್ಷ ಕಾರ್ಮಿಕರು ತಮ್ಮ ಜೀವನವನ್ನ ಕಂಡುಕೊಂಡಿದ್ದಾರೆ. ಲಕ್ಷಾಂತರ ಕುಟುಂಬಗಳು ಜೀವನವನ್ನ ನಡೆಸ್ತಾ ಇರುವಂಥದ್ದೇ ಇಂತಹ ಒಂದು ಗಾರ್ಮೆಂಟ್ಸ್ಗಳ ಮೂಲಕವಾಗಿ. ಆದರೆ ಇದೀಗ ದಿಢೀರಂತ ಆಘಾತಕಾರಿ ಸುದ್ದಿಯೊಂದು ಹೊರಗಡೆ ಬಿದ್ದಿದೆ. ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದಾಗತ್ತೆ ಅನ್ನುವಂಥದ್ದು. ಹಾಗಾಗಿ 20 ಲಕ್ಷ ಕಾರ್ಮಿಕರು ಬೀದಿಗೆ ಬೀಳುವಂತಹ ಆತಂಕ ಕೂಡ ಇರುವಂಥದ್ದು. ಗಾರ್ಮೆಂಟ್ಸ್ ಕೆಲಸ ಮಾಡುವಂತಹ ನೌಕರರಿಗೆ ಗಾರ್ಮೆಂಟ್ಸ್ ಅಂತ ಹೇಳಿದ್ರೆ ಈಗ ಒಂದು ತಿಂಗಳಿಗೆ ಜಾಸ್ತಿ ಅಂತ ಹೇಳಿದ್ರೆ 12,000 ಅಥವಾ 15,000 ರೂಪಾಯಿ ಸಿಗಬಹುದು. ಓಟಿ ಅರ್ಥಾತ್ ಓವರ್ ಟೈಮ್ ಏನಾದರೂ ಮಾಡಿದ್ರೆ ಹೊಟ್ಟೆ ತುಂಬುವಷ್ಟು ಹಣ ಕೂಡ ಕೈಗೆ ಬರುತ್ತೆ ಅಷ್ಟೇ. ಆದರೆ 10 ಗಂಟೆ 12 ಗಂಟೆ ದುಡಿದು ಬೆವರು ಹರಿಸಿ ಪರದಾಡಬೇಕಾಗತ್ತೆ. ಹೀಗೆ ಇಡೀ ತಮ್ಮ ಜೀವನವನ್ನೇ ಗಾರ್ಮೆಂಟ್ಸ್ ಕೆಲಸಕ್ಕೆ ಅರ್ಪಿಸುವಂತಹ ನೌಕರರ ಎದೆ ಒಡೆದು ಹೋಗುವಂತಹ ಸುದ್ದಿ ಇದೀಗ ಹೊರಗಡೆ ಬರ್ತಾ ಇರುವಂಥದ್ದು. ಅದೇನು ಅಂತ ಹೇಳಿದ್ರೆ ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದಾಗತ್ತೆ ಅನ್ನುವಂಥದ್ದು. ಹೌದು, ಲಕ್ಷಾಂತರ ಕುಟುಂಬಗಳಿಗೆ ನೇರವಾಗಿ ನಿಂತಿದ್ದಂತಹ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿಗೆ ಇದೀಗ ದೊಡ್ಡ ಸಮಸ್ಯೆ ಎದುರಾಗಿದೆ. ಯಾರೋ ಮಾಡಿದ ತಪ್ಪಿಗೆ, ಯಾರದ್ದೋ ಅಹಂಕಾರದ ನಿರ್ಧಾರಕ್ಕೆ ಇದೀಗ ಕನ್ನಡ ನಾಡಿನಲ್ಲಿ ಇರುವಂತಹ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿಗೆ ಕಂಟಕ ಎದುರಾಗಿರುವಂಥದ್ದು. ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದಾಗತ್ತೆ ಅನ್ನುವಂತಹ ವಿಚಾರ ಕೇಳಿ ಎಷ್ಟೋ ಜನ ಇದೀಗ ನಿದ್ದೆಯನ್ನೇ ಕಳೆದುಕೊಂಡಿದ್ದಾರೆ. ಹಾಗಿದ್ರೆ ಫ್ಯಾಕ್ಟರಿಗಳು ಬಂದ್ ಆಗತ್ತಾ? ಅಂದಹಾಗೆ ಬೆಂಗಳೂರಿನ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಸೇರಿದ ಹಾಗೆ ಕರ್ನಾಟಕದ ಸಾವಿರಾರು ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿಗೆ ಇದೀಗ ಬೀಗ ಹಾಕುವಂತ ಆತಂಕ ಎದುರಾಗಿದೆ. ಕಾರ್ಮಿಕರಿಗೆ ಭಯ ಕೂಡ ಶುರುವಾಗಿದೆ. ಆಗಸ್ಟ್ 27ನೇ ತಾರೀಕು ಅಂದ್ರೆ ನಿನ್ನೆಯಿಂದ ಭಾರತದ ವಿರುದ್ಧ ಭಾರಿ ದೊಡ್ಡ ಪ್ರಮಾಣದ ತೆರಿಗೆ ಹೇರಿಕೆಯ ಆದೇಶ ಜಾರಿಗೆ ತರೋದಕ್ಕೆ ಅಮೆರಿಕ ಮುಂದಾಗಿರುವಂಥದ್ದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ಒಂದು ನಿರ್ಧಾರ ಏನಿದೆ, ಭಾರತ ಮತ್ತು ಅಮೆರಿಕ ನಡುವಿನ ಸಂಬಂಧವನ್ನ ಹಾಳು ಮಾಡುವಂಥದ್ರ ಜೊತೆಗೆ ಭಾರತದಲ್ಲಿ ಇರುವಂತಹ ಅನೇಕ ಉದ್ಯಮಗಳನ್ನ ಕೂಡ ಸಂಕಷ್ಟಕ್ಕೆ ನೂಕ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇರಿಕೆ ಮಾಡಿದಂತಹ 25% ಹೆಚ್ಚುವರಿ ಸುಂಕವೂ ಸೇರಿದ ಹಾಗೆ ಒಟ್ಟು 50% ಟ್ಯಾಕ್ಸ್ ಅನ್ನ ಭಾರತ ದೇಶ ರಫ್ತು ಮಾಡುವಂತಹ ವಸ್ತುಗಳ ಮೇಲೆ ಇದೀಗ ವಿಧಿಸೋದಕ್ಕೆ ನಿರ್ಧಾರವನ್ನ ಮಾಡಿರುವಂಥದ್ದು. 20 ಲಕ್ಷ ಕಾರ್ಮಿಕರ ಬದುಕು ಹೇಗೆ ಹಾಗಿದ್ರೆ ಮುಂದೆ? ಅಂದಹಾಗೆ ಭಾರತೀಯ ರಫ್ತು ಸಂಘಟನೆಗಳ ಒಕ್ಕೂಟ ಅಂದ್ರೆ FIEO ಈಗ ತಿಳಿಸಿರುವಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತ ರಫ್ತು ಮಾಡುವಂತಹ ವಸ್ತುಗಳ ಮೇಲೆ ಹೆಚ್ಚುವರಿಯಾಗಿ 25% ಸುಂಕವನ್ನ ವಿಧಿಸಿದ ಕಾರಣವಾಗಿ ದೊಡ್ಡ ಸಂಚಲನ ಸೃಷ್ಟಿಯಾಗಿರುವಂಥದ್ದು. ಇದರ ಪರಿಣಾಮವಾಗಿ ನೇರವಾಗಿ ಗಾರ್ಮೆಂಟ್ಸ್ಗಳು ಅಂದ್ರೆ ಬಟ್ಟೆ ಉದ್ಯಮದ ಮೇಲೆ ಬಿದ್ದಿರುವಂಥದ್ದು. ಇನ್ನು ತಿರುಪುರ್, ನೋಯ್ಡಾ ಹಾಗೂ ಸೂರತ್ ಸೇರಿದಂತೆ ಹಲವು ಪ್ರಮುಖ ನಗರಗಳ ಗಾರ್ಮೆಂಟ್ಸ್ ಮಾಲೀಕರು ಸ್ಪರ್ಧಾತ್ಮಕತೆಯ ಸಮಸ್ಯೆಯಿಂದಾಗಿ ಉತ್ಪಾದನೆಯನ್ನ ಸ್ಥಗಿತಗೊಳಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಇದೆಲ್ಲದರ ಜೊತೆಗೆ ನಮ್ಮ ಕರ್ನಾಟಕ ಬೆಂಗಳೂರು ನಗರ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳೇನಿದೆ ಅದು ಕೂಡ ಬಂದಾಗುವಂಥ ಆತಂಕ ಮನೆ ಮಾಡಿದೆ. ಈ ಸುದ್ದಿ ಇದೀಗ ಭಾರಿ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡುವ ಜೊತೆಯಲ್ಲೇ ಭಾರತೀಯ ಗಾರ್ಮೆಂಟ್ಸ್ ಉದ್ಯಮದ ಮೇಲೂ ಕೂಡ ಕರಿನೆರಳು ಚಾಚುವಂತೆ ಮಾಡ್ತಾ ಇದೆ. ಇದೆಲ್ಲದರ ಜೊತೆಗೆ ನಮ್ಮ ಊರು ಬೆಂಗಳೂರು ನಗರದ ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳು ಕೂಡ ಬೀಗ ಹಾಕುವಂತಹ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ಬೆಂಗಳೂರಿನ ಗಾರ್ಮೆಂಟ್ಸ್ಗಳು ಬಂದಾಗಿ 20 ಲಕ್ಷ ಕಾರ್ಮಿಕರು ಬೀದಿಗೆ ಬೀಳುವಂತಹ ಸ್ಥಿತಿ ಕೂಡ ಬಂದರೂ ಬರಬಹುದು. ಈ ರೀತಿಯಾದಂತಹ ಒಂದು ಆತಂಕ ಇದೀಗ ಎಲ್ಲರಲ್ಲೂ ಮನೆ ಮಾಡ್ತಾ ಇರುವಂತದ್ದು. ಮತ್ತೊಂದು ಕಡೆಯಲ್ಲಿ ಜಾಗತಿಕ ಮಟ್ಟದಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಈ ಒಂದು ನಿರ್ಧಾರ ಏನಿದೆ, ಜೊತೆಗೆ ಈ ವರ್ತನೆಯ ಬಗ್ಗೆ ಭಾರಿ ಬೇಸರಗಳು ವ್ಯಕ್ತವಾಗ್ತಾ ಇರುವಂತದ್ದು. ಹೀಗಾಗಿ ಟ್ರಂಪ್ ತಮ್ಮ ನಿರ್ಧಾರವನ್ನ ಬದಲು ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.